ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರ್ಯ ಒಂದು ಒಳ್ಳೆ ರೊಮ್ಯಾಂಟಿಕ್ ಸೀನ್ನ ಜೊತೆಗೆ ಸಖತ್ತಾಗೆ ಪಾಠ ಕಲಿಸೋಕೆ ಚಾರು ಮುಂದಾಗಿದ್ದಾಳೆ ವೈಶಾಖಾಗೆ. ಹಾಗೆ ವೈಶಾಖಾಗೆ ಸಗಣಿ ಸೇವೆಯ ಜೊತೆಗೆ ಈ ಕಡೆ ಚಾರುನ ಬಾವಿಗೆ ಬೀಳ್ಸೋಕೆ ಮುಂದಾಗ್ಬಿಟ್ಲ ವೈಶಾಖ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ವೈಶಾಖ ಮಹಾನ್ ಪ್ಲ್ಯಾನನ್ನು ಮಾಡಿ ಮನೆ ಮಗಳು ಶ್ರುತಿ ಬದುಕನ್ನೇ ನಿಜವಾಗ್ಲೂ ಕೂಡ ಬಲಿ ಕೊಡೋಕೆ ಮುಂದಾಗಿದ್ಲು. ತನ್ನ ಸ್ವಾರ್ಥಕ್ಕೋಸ್ಕರ ಶ್ರುತಿ ಬಾಳಲ್ಲಿ ನಿಜವಾಗ್ಲೂ ಬಿರುಗಾಳಿ ಸುಂಚುರುಗಾಳಿನೇ ಎಬ್ಸಿದ್ಲು. ಆದರೆ ಯಾವಾಗ ಈ ಒಂದು ವಿಷಯ ಚಾರುಗೆ ಗೊತ್ತಾಯ್ತು, ನಿಜವಾಗ್ಲೂ ಕೂಡ ತನ್ನ ಮನೆಯನ್ನ ಶ್ರುತಿ ಮಾನ ಪ್ರಾಣ ಎಲ್ಲವನ್ನ ಕೂಡ ಆಕೆ ಕಾಪಾಡೋಕೆ ಮುಂದಾಗ್ತಾಳ. ಇಲ್ಲಿ ವೈಶಾಖನೇ ಇದರಿಂದ ಇರೋದು ಅನ್ನೋ ಸತ್ಯ ಕೂಡ ಆಕೆಗೆ ಗೊತ್ತಾಗತ್ತ. ಫೈನಲಿ ಅದರ ನಡುವೆ ತನ್ನ ಫ್ರೆಂಡ್ ನಾ ಹುಡುಕಿದ್ದೆ ಮೋಹನ್ ಜೊತೆ ಇಲ್ಲಿ ಶ್ರುತಿಯ ಎಲ್ಲ ಒಂದು ಸತ್ಯವನ್ನ ಹೇಳಿ ಮದ್ವೆನೇ ಮಾಡಿಸ್ಬಿಡ್ತಾಳೆ. ವ್ಯಕ್ತಿ ಕೂಡ ಹೆಂಡತಿ ಮಗುನ ಕಳ್ಕೊಂಡಿರುವುದರಿಂದಾಗಿ ಶ್ರುತಿಯ ವಿಷಯ ಗೊತ್ತಾದ್ರೂ ಕೂಡ ತುಂಬಾನೇ ಗೌರವಪೂರ್ವಕವಾಗಿ ಪ್ರೀತಿಯಿಂದ ಆಕೆಯನ್ನ ಕೂಡ ಮದುವೆ ಆಗ್ತಾರೆ. ಮನೇಲಿ ಎಲ್ಲರೂ ಕೂಡ ಚಾರು ನಿರ್ಧಾರ ಮಾಡಿರುವುದರಿಂದ ಖಂಡಿತವಾಗ್ಲೂ ಕೂಡ ಒಳ್ಳೇದೇ ತೀರ್ಮಾನ ತಗೋತಾಳೆ ಚಾರು ಅನ್ನೋ ಒಂದು ನಂಬಿಕೆ ವಿಶ್ವಾಸ ಅವ್ರಿಗೆ ಇರುವುದರಿಂದಾಗಿ ಚಾರು ಮಾತಿಗೆ ಯಾರೊಬ್ರು ಕೂಡ ಇಲ್ಲ ಅಂತ ಹೇಳದ ಜೊತೆಗೆ ಅವ್ರು ಮಾತ್ರ ಅಲ್ಲ, ನಾರಾಯಣಾಚಾರ್ಗಳು ಕೂಡ ತನ್ನ ಸೊಸೆಯ ನಿರ್ಧಾರಕ್ಕೆ ಹೋಗ್ಕೊಡ್ತಾರೆ. ಎರಡನೇ ಮದುವೆ ಆಗಿದ್ರು ಕೂಡ ಎಲ್ಲ ಸಂಭ್ರಮದಿಂದ ಇಲ್ಲಿ ಶ್ರುತಿ ಮದುವೆಯನ್ನ ಮಾಡಿ ಮುಗಿಸ್ತಾರೆ. ಶ್ರುತಿ ಮದುವೆ ಕೂಡ ಆಗ್ಬಿಡತ್ತೆ. ಶ್ರುತಿ ಮದುವೆ ಆಗಿ ಹೋಗೋಕ್ಕೂ ಮುನ್ನ ಇಲ್ಲಿ ಚಾರು ಹತ್ರ ಬಂದಿದ್ದೆ ನಿಜವಾಗ್ಲೂ ಅತ್ತೆ ಅದಕ್ಕೆ ಇವತ್ತು ನೀವಿಲ್ಲದೆ ಇದ್ದಿದ್ರೆ ನನ್ನ ಬದುಕು ಏನಾಗ್ಬಿಡ್ತಿತ್ತು, ಇವತ್ತು ನಾನು ನೆಮ್ಮದಿಯಾಗಿ ಬದುಕ್ತೀನಿ ಅಂದರೆ ಅದಕ್ಕೆ ನೀವೇ ಕಾರಣ. ನನ್ನಮ್ಮ ನನಗೆ ಜೀವ ಕೊಟ್ಟರೆ ನೀವು ನನಗೆ ಜೀವನ ಕೊಟ್ಟಂಥ ದೇವತೆ. ನಿಮ್ಮ ಉಪಕಾರನ ಯಾವುದೇ ಕಾರಣಕ್ಕೂ ಎಂದಿಗೂ ಕೊಡುವ ನಾನು ಮರೆಯೋದಿಲ್ಲ ಅಂತ ಹೇಳ್ತಾಳೆ ಇಲ್ಲಿ ಶ್ರುತಿ. ಶ್ರುತಿ ಆ ರೀತಿ ಎಲ್ಲ ಯಾಕೆ ಮಾತಾಡ್ತೀಯ, ಸುಮ್ಮನಿರು ಅಂತ ಹೇಳಿ ತಾನು ಏನೇ ಮಾಡಿದ್ರು ಕೂಡ ಅದನ್ನು ನಾನು ಮಾಡ್ದೆ ಅಂತ ಒಪ್ಕೊಳ್ದೆ ನಿಸ್ವಾರ್ಥವಾಗಿ ಮಾಡ್ತಕ್ಕಂಥ ಚಾರು ತನ್ನ ನಾದಿಯನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಮೋಹನ್, ಇಲ್ಲ ಅಂದರೆ ಖಂಡಿತ ನೀನು ಇರೋಕೆ ಬಂದು ಜಗಳ ಮಾಡಿಬಿಡ್ತೀವಿ ನಾನು ನನ್ನ ಗಂಡ ಅಂತ ಕೂಡ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಪ್ರೀತಿಯಿಂದ ಇಲ್ಲಿ ಶ್ರುತಿನ ಅವರ ಗಂಡನ ಮನೆ ಕಳಿಸ್ಕೊಡ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಶ್ರುತಿ ಕೂಡ ಫಾರಿನ್ಗೆ ಹೋಗೋ ಹೋಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಶ್ರುತಿಯ ಅತೆ ಅಧ್ಯಾಯ ಅಂತ್ಯವಾಗತ್ತೆ. ತದನಂತರ ಮನೆ ಒಳಗಡೆ ಚಾರು ಬರ್ತಿದ್ದಾಗೆ ರೂಮಿಗೆ ಬರ್ತಾರೆ ಜಾನಕಿ ಅಮ್ಮ. ರೂಮಿಗೆ ಬಂದಿದ್ದೆ ನಿಜವಾಗ್ಲೂ ಚಾರು ನಿನಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಮ್ಮ. ಆ ರೀತಿ ಬಂದಿದ್ದ ಕಷ್ಟ ನಾವು ಹೂವಿನ ಥರ ನಿವಾರಣೆ ಮಾಡಿಬಿಟ್ಟೆ ನೀನು, ನೀನಿಲ್ಲ ಅಂದಿದ್ರೆ ಏನು ಮಾಡಬೇಕಿತ್ತು? ಇವತ್ತು ನನ್ನ ಮನೆ ಮಾನ ಪ್ರಾಣ ಎಲ್ಲವನ್ನ ಕೂಡ ಕಾಪಾಡಿದೆ. ಎಲ್ಲರೂ ಕೂಡ ಪ್ರೀತಿಯಿಂದ ಶ್ರುತಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಕಳಿಸಿದ್ರು. ಆದರೆ ನೀನಿಲ್ಲದೆ ಇದ್ದಿದ್ರೆ ಖಂಡಿತ ಎಲ್ಲರ ಬಾಯಿಗೂ ಕೂಡ ಅಕ್ಕಿ ಕಾಳನ್ನು ಹಾಕಬೇಕಾಗಿತ್ತು. ನಿಜವಾಗ್ಲೂ ಯಾರೂ ಆ ಆಘಾತವನ್ನು ಸಹಿಸ್ಕೋತಾ ಇರಲಿಲ್ಲ ಅಂದಾಗ ಏನಮ್ಮ ಮಾತಾಡ್ತಿದ್ರ ನೀವು, ಅದರಲ್ಲಿ ಏನದ ನನ್ನ ನಾದಿ ಮದುವೆ ಮಾಡಿದ್ದೀನಿ ಅಷ್ಟೇ, ಅದ್ರಲ್ಲಿ ಅಂಥದ್ದು ಏನೂ ಹೊಗಳು ಅಂಥದ್ದಿಲ್ಲ ಅಂದಾಗ ನಿಜವಾಗ್ಲೂ ಅಮ್ಮ ಯಾರು ನಿಸ್ವಾರ್ಥವಾಗಿ ಈ ರೀತಿ ಸೇವೆ ಮಾಡ್ತಾರೋ ಅವ್ರು ಏನೇ ಮಾಡಿದ್ರು ಕೂಡ ಅದ್ರಲ್ಲಿ ಏನಿದೆ ಅಂತಾನೆ ಕೇಳ್ತಾರೆ. ನಿಜವಾಗ್ಲೂ ಅಮ್ಮ ನೀನು ದೇವತೆ, ನೀನು ನಿನ್ನ ಚಿಕ್ಕವಳು ಅಂತ ನಾನು ಸುಮ್ಮನಿದ್ದೀನಿ, ಇಲ್ಲಾಂದರೆ ನಿನ್ನ ಕಾಲ್ಗೆ ಬಿದ್ದುಬಿಡ್ತಿದ್ದೆ. ನನ್ನ ಮಗಳ ಜೀವನನ ಕಾಪಾಡಿಬಿಟ್ಟೆ ನೀನು. ನಾನು ಜೀವ ಕೊಟ್ಟಿರುವ ಅಮ್ಮ ಆಗಿದ್ರು ಜೀವನ ಕೊಟ್ಟಿದ್ದ ತಾಯಿ ಅಮ್ಮ ನೀನು ಅಂತ ಹೇಳಿ ಜಾನಕಿ ಅಮ್ಮ ಕಣ್ಣೀರು ಹಾಕ್ತಿದ್ರೆ, ಅಮ್ಮ ಆ ರೀತಿ ಎಲ್ಲ ಏನೂ ಇಲ್ಲ, ಯಾವುದೇ ಕಾರಣಕ್ಕೂ ಅಳ್ಬೇಡಿ, ಖಂಡಿತ ಶ್ರುತಿ ಚೆನ್ನಾಗಿರ್ತಾಳೆ, ಇನ್ನು ಮುಂದೆ ನೀವು ಶ್ರುತಿ ಯೋಚನೆನೂ ಕೂಡ ಮಾಡಬೇಡಿ ಅಂತ ಚಾರು ಸಮಾಧಾನ ಮಾಡ್ತಾಳೆ. ಅದು ಗೊತ್ತಿದೆ ಅಮ್ಮ, ನಿಜವಾಗ್ಲೂ ನಿನ್ನಂಥವಳು ಪ್ರತಿ ಮನೇಲಿದ್ರೆ ಅಂತ ಮನೆನೇ ಸ್ವರ್ಗ ಆಗ್ಬಿಡತ್ತೆ. ನಿಜವಾಗ್ಲೂ ನನ್ಗೇನಾದರೂ ಮುಂದಿನ ಜನ್ಮ ಅನ್ನೋದಿದ್ರೆ ನಿನ್ನ ಮಗಳಾಗಿ ಹುಟ್ಟಿ ಬಂದು ನಿನ್ನ ಸೇವೆನ ಮಾಡಿ ತೀರಿಸ್ತೀನಿ ಋಣನ ಅಂದಾಗ ಏನಮ್ಮ ಮಾತಾಡ್ತಿದ್ರ, ನನಗೆ ಅದೆಲ್ಲ ಬೇಡವೇ ಬೇಡಪ್ಪ, ನನ್ಗೇನೇ ಮುಂದಿನ ಜನ್ಮ ಏಳೇಳು ಜನ್ಮ ಇದ್ರೂ ನಾನು ಯಾವತ್ತೂ ರಾಮಾಚಾರಿ ಹೆಂಡ್ತಿನೇ ಆಗಿರಬೇಕು, ಯಾವತ್ತೂ ನೀವೇ ನನ್ನ ಮುದ್ದು ಅತ್ತೆ ಆಗಿರಬೇಕು, ಅತ್ತೆಮ್ಮ ಆಗಿರ್ಬೇಕು ಅಂತ ಚಾರು ಹೇಳ್ತಾಳೆ. ನಿನ್ನ ಒಳ್ಳೆ ಮನ್ಸಿಗೆ ಎಷ್ಟು ಹೊಗಳಿದ್ರು ಕೂಡ ಸಾಲದು ಕಂದ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆದರೂ ಕೂಡ ಒಂದು ಭಯ ಇದೆ, ಶ್ರುತಿ ಏನು ಮದುವೆ ಆಯಿತು, ಎಲ್ಲ ಕೂಡ ಒಳ್ಳೆ ರೀತಿ ಮುಗೀತು, ಆದರೆ ವಿಡಿಯೋ ಇಟ್ಕೊಂಡು ವೈರಲ್ ಮಾಡ್ತೀನಿ ಅಂತದಾರಲ್ವ, ಅವ್ರೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಏನು ಮಾಡೋದು ಅಂದಾಗ, ಅಯ್ಯೋ ಅಮ್ಮ ಅದ್ರ ಬಗ್ಗೆ ನೀವು ಏನು ಯೋಚನೆ ಮಾಡಬೇಡಿ, ಯಾಕಂದರೆ ಅವರನ್ನೆಲ್ಲ ಆಲ್ರೆಡಿ ಹಳ್ಳ ತೋಡಿ ಸಮಾಧಿಗೆ ಹಾಕಿದ್ದಾಗಿದೆ, ಇನ್ನೇನೇ ಇದ್ರೂ ಸಮಾಧಿ ಕಟ್ಟುವುದಷ್ಟೇ ಬಾಕಿ, ನೀವ್ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ನಾನಿದ್ದೀನಲ್ವಾ ಅಂತ ಚಾರು ಹೇಳ್ತಾಳೆ. ತದನಂತರ ಆ ಕಡೆ ರುಕ್ಕು ಅಂತೂ ಅಕ್ಕ ಮದುವೆ ಕೂಡ ಮುಗೀತು, ಚಾರು ಹೇಳ್ದಾಗೆ ಮಾಡ್ತಾಳೆ. ಖಂಡಿತವಾಗ್ಲೂ ಅವಳು ಯಾವತ್ತೂ ಕೂಡ ತನ್ನ ನಿರ್ಧಾರನ ಬದಲಾಯಿಸಿದ್ದೇ ಇಲ್ಲ, ಅವಳು ಹೇಳಿದ ಮೇಲೆ ಮಾಡಿ ತೀರೋಳೆ, ನಿನಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳಿದ್ಲು. ಆಮೇಲೆ ಏನಾದರೂ ನಾನು ಕೂಡ ನಿನ್ನ ಜೊತೆ ಇದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಖಂಡಿತ ಮನೆಯವ್ರಿಗೆಲ್ಲ ವಿಷಯ ಹೇಳ್ಬಿಟ್ರೆ ನಿನ್ನ ಗಂಡ ಏನಂಗೆ ಒಂದು ಬಾಟ್ಲು ಕೊಟ್ಟರೆ ಸುಮ್ಮನೆ ಆಗ್ತಾನೆ, ಆದರೆ ನನ್ನ ಗಂಡ ನಾನು ಇಂಥ ಕೆಲಸ ಮಾಡಿದ್ದೀನಿ ಅಂತ ಗೊತ್ತಾದರೆ ಖಂಡಿತ ನನ್ನ ಜೀವನೇ ತೆಗೆದು ಬಿಡ್ತಾನೆ. ಇಲ್ಲಪ್ಪ, ನಾನು ಇನ್ನು ಮುಂದೆ ನಿನ್ನ ಜೊತೆ ಇರೋದಿಲ್ಲ, ನಾನು ಏನೇ ನಿನ್ನ ಜೊತೆ ಇದ್ದರೂ ನನಗೇನೂ ಕೂಡ ಗೊತ್ತಿಲ್ಲ, ಇನ್ನು ನಾನೇ ಬೇರೆ ನೀನೇ ಬೇರೆ, ನನ್ನ ಜೊತೆ ಕಡಿಮೆ ಮಾತಾಡು ಆಯಿತಾ ಅಂತ ರುಕ್ಕು ಹೇಳಿದ ತಕ್ಷಣ ಎಲ್ಲಿಗೆ ಹೋಗ್ತಿದ್ಯಾ ನೀನು, ನನಗೆ ಕೈ ಕೊಟ್ಟು ಹೋಗ್ತಿದ್ಯಾ, ಈ ಮನೆಗೆ ಯಾಕೆ ಬಂದೆ ನೋಡು ನೀನು, ಚಾರು ಮೇಲೆ ದ್ವೇಷ ತೀರ್ಸ್ಕೋಬೇಕು ಅಂತ ತಾನೆ, ನಿನ್ನ ಅಪ್ಪ ಅಮ್ಮಂಗೆ ಸಾವಿಗೆ ಅವಳು ಕಾರಣ ಆದ್ಲು ಅಂತ ನಾನು ಹೇಳಿದಕ್ಕೆ ತಾನೇ ನೀನು ನನ್ನ ಜೊತೆ ಇದ್ದಿದ್ದು, ಸೇರ್ ತೀರ್ಸ್ಕೋಬೇಕು, ಅವಳ ವಿಧವೆ ಮಾಡಬೇಕು ಅಂತ ಎಲ್ಲ ಹೇಳಿದವಳು ನೀನೇ ತಾನೇ, ಆ ಕೆಲಸ ನಾನು ಮಾಡೋಕೆ ಹೊರಟೆ ತಾನೆ, ಇವಾಗ ನೀನು ನನ್ನ ಟೀಮ್ ಬಿಟ್ಟು ಹೋಗ್ತಿದ್ಯಾ. ಒಂದೇ ಹೇಳ್ತೀನಿ ತಿಳ್ಕೊ, ನನ್ನ ಜೊತೆ ಇರೋರು ನನ್ನ ಜೊತೆನೇ ಇರಬೇಕು, ನಾನು ಕೂಡ ಅವ್ರ ಜೊತೆ ತುಂಬ ಚೆನ್ನಾಗಿರ್ತೀನಿ, ಅದನ್ನು ಬಿಟ್ಟು ಮಧ್ಯದಲ್ಲಿ ಕೈ ಕೊಟ್ಟು ಹೋಗ್ತೀನಿ ಅಂದರೆ ನನ್ನ ಶತ್ರುಗಳು ಯಾರು ಇರ್ತಾರೋ ಅವ್ರ ಜೊತೆ ನೀನು ಕೂಡ ಒಬ್ಳು ಹೊಸದಾಗಿ ಆ್ಯಡ್ ಆಗ್ತೀಯ, ನೀನು ನನ್ನ ಶತ್ರುನೇ ಆಗ್ತೀಯ. ನಾನು ಮುಳುಗ್ತಿದ್ದೀನಿ ಅಂದಮೇಲೆ ಖಂಡಿತವಾಗ್ಲೂ ನಿನ್ನನ್ನು ಕೂಡ ಮುಳುಗಿಸ್ದೇ ಇರೋದಿಲ್ಲ ನಾನು. ರಣರಂಗದ ನೀತಿ ಗೊತ್ತಿದ್ಯಾ ನಿನಗೆ, ಯುದ್ಧದ ನೀತಿ? ಮೊದಲು ಎದುರುಗಡೆ ಶತ್ರು ಇರೋಕ್ಕಿಂತ ಪಕ್ಕದಲ್ಲಿ ಇರ್ತಾನಲ್ವ ಶತ್ರು, ಅವನ ಕಥೆಯನ್ನ ಮುಗ್ದು ಮೊದಲು ಮುಗಿಸ್ಬೇಕು, ಅಂದಮೇಲೆ ನನ್ನ ಪಕ್ಕದಲ್ಲಿ ಇರೋದು ನೀನೇ ತಾನೇ, ಅಂದಮೇಲೆ ನಿನ್ನ ಕಥೆನೇ ನಾನು ಮೊದಲು ಮುಗಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ರುಕ್ಕುಗೆ ಹೆದರಿಕೆನೇ ಆಗ್ಬಿಡತ್ತೆ. ತದನಂತರ ಈ ಕಡೆ ರಾಮಾಚಾರಿ ಅಂತೂ ಚಾರು ಹತ್ರ ತುಂಬ ರೊಮ್ಯಾಂಟಿಕ್ ಆಗಿ ಮಾತಾಡ್ತಿದ್ದಾರೆ. ತನ್ನ ಶ್ರುತಿ ಮದುವೆನ ಎಷ್ಟು ಹೂವು ಎತ್ತದಾಗೆ ಮಾಡಿ ಮುಗಿಸಿದ್ರಿ ಮೇಡಮ್ ಅಂತ ಕೂಡ ಖುಷಿ ಪಡ್ತಾರೆ. ತದನಂತರ ಮುತ್ತು ಮುತ್ತು ಅಂತ ಹೇಳಿ ಇಬ್ರು ಕೂಡ ಚೇಸ್ ಮಾಡ್ಕೊಂಡು ಹೋಗ್ತಿದ್ದೆ. ಈ ಕಡೆ ಆಲ್ರೆಡಿ ಮ ಒಳ್ಳೇದಕ್ಕೆ ಅಂತ ಹೇಳಿ ಸಗಣಿನ ತಗೊಂಡು ಬಂದಿರ್ತಾಳೆ ಚಾರು. ಆ ಒಂದು ವಿಷಯದಲ್ಲಿ ವೈಶಾಖ ಕೂಡ ಚೀ ಹಾಗೆ ಹೀಗೆ ಅಂತ ಕೂಡ ಮಾತಾಡಿರ್ತಾರೆ. ಇಲ್ಲಿ ಚಾರು ಚಾರಿ ಇಬ್ರು ಕೂಡ ರೊಮ್ಯಾಂಟಿಕ್ ಆಗಿ ಬರ್ಬೇಕಿದ್ರೆ ಅಲ್ಲೇ ಇರ್ತಕ್ಕಂತಹ ಒಂದು ಸಗಣಿಯನ್ನ ಸಗಣಿಯನ್ನ ಎತ್ಕೊಂಡಿದ್ದೆ ಓಡ್ತಿರ್ತಾಳೆ ಚಾರು ತಪ್ಪಿಸ್ಕೊಂಡು. ಆ ಟೈಮಲ್ಲಿ ವೈಶಾಖ ಬಂದಿದ್ದೆ, ವೈಶಾಖನ ಹಾಗೆ ಬೀಳಿಸ್ತಾಳೆ. ಆಲ್ರೆಡಿ ಅಲ್ಲಿ ಬುಟ್ಟಿನ ಇಟ್ಟಿದ್ದಾಳೆ, ಸಗಣಿ ಬುಟ್ಟಿಯನ್ನ ಚಾರು ಓಡುವ ಬರದಲ್ಲಿ. ಈ ಕಡೆ ವೈಶಾಖ ಹೋಗಿದ್ದೆ, ಅಲ್ಲಿಗೆ ರಪ್ಪಂತ ಬಿದ್ದಿದ್ದೆ. ಈ ಕಡೆ ಫೈನಲಿ ಅವಳ ಮುಖ ಫುಲ್ ಸಗಣಿ ಆಗ್ಬಿಡತ್ತೆ. ಇಷ್ಟೊತ್ತು ಸಗಣಿ ಹಾಗೆ ಹೀಗೆ ಅಂತ ಹೇಳಿದಂತಹ ವೈಶಾಖ, ನಂಗೆ ಅದ್ರ ಸ್ಮೆಲ್ ಕಂಡ್ರೆ ಆಗಲ್ಲ ಅಂತೆಲ್ಲ ಹೇಳಿದಂಥ ವೈಶಾಖ ಇವತ್ತು ಸಗಣಿಯಲ್ಲೇ ಸ್ನಾನ ಮಾಡೋ ಸಮಯ ಬಂದಿದೆ. ಫೈನಲಿ ಚಾರು ಚ ಆ, ಚಾರಿ ಇಬ್ರು ಕೂಡ ಹಗ್ ಮಾಡಿದ್ದೆ. ಚಾರಿ ಚಾರುಗೆ ಮುತ್ತನ್ನ ಕೊಟ್ಟು ತನ್ನ ಆಫೀಸ್ಗೆ ಹೊರಡ್ತಾರೆ. ಸ್ಪೆಷಲ್ ಆಗಿ ಬಾಕ್ಸಲ್ಲಿ ಏನೋ ಇಟ್ಟಿದ್ದೀನಿ ಅಂತ ಕೂಡ ಹೇಳಿ ಕೊಟ್ಟು ಕಳಿಸ್ತಾಳೆ ಚಾರು. ತದನಂತರ ಏನಕ್ಕ ಇದು ಇಷ್ಟೊತ್ತು ಸಗಣಿ ಹಾಗೆ ಹೀಗೆ ನಂಗೆ ಇಷ್ಟ ಆಗಲ್ಲ ಅಂತದೆ, ಇವತ್ತು ಈಗ ನೋಡಿದ್ರೆ ಅದರಲ್ಲೇ ಮೆಂದೆ ಹೇಳ್ತಾ ಇದ್ಯಾ? ಅಯ್ಯೋ ಒಂದು ಸತ್ಯ ಗೊತ್ತಿದ್ಯಾ, ನಿನ್ನನ್ನು ಡ್ರೈನೇಜ್ಗೆ ಹಾಕಿದ್ರು ಕೂಡ ಡ್ರೈನೇಜ್ನ ಕೂಡ ಪರ್ಫ್ಯೂಮ್ ಹಾಕಿ ತೊಳಿಬೇಕು ಅಂತ ಕೊಳುಕ್ ನೀನು. ನೀನು ನಿಜವಾಗ್ಲೂ ಕೂಡ ಸಗಣಿಲಿ ಸ್ನಾನ ಮಾಡಬೇಕಾಗಿದೆ, ಆದರೆ ಸಗಣಿ ಕೂಡ ನಿನ್ನ ಮೇಲೆ ಬಿದ್ದರೆ ಅದಕ್ಕೂ ಕೂಡ ಅಪವಿತ್ರ ಆಗ್ಬಿಡುತ್ತೆ ಅಂತವಳು ನೀನು. ಇವತ್ತು ಇಷ್ಟು ಸಾಲದು, ಇನ್ನೂ ಕೂಡ ಬಾಕಿ ಇದೆ, ನೋಡ್ತಾರು ಏನೇನು ಮಾಡ್ತೀನಿ ಅಂತ ಹೇಳಿ ಚಾರು ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ತದನಂತರ ಈ ಕಡೆ ಎಲ್ಲ ಸ್ನಾನ ಮಾಡ್ಕೊಂಡಿದ್ದೆ, ಇಲ್ಲ ಈ ಮನೇಲಿ ಒಂದು ನಾನು ಇರಬೇಕು ಅವಳು ಇರಬೇಕು ಅಲ್ಲ, ನಾನೇ ಇರಬೇಕು, ಅವಳ ಕತೆ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೆ. ರುಕ್ಕು ಹತ್ರ ಚಾರು ಎಲ್ಲಿ ಅಂದಾಗ ಬಾವಿ ಹತ್ರ ಇದ್ದಾಳೆ ಅಂದಾಗ ಯಾರಿಗೂ ಗೊತ್ತಾಗ್ದಾಗೆ ಬಾವಿಗೆ ಬೀಳ್ಸಿ ಅವಳ ಕತೆನ ಮುಗಿಸ್ತೀನಿ ಅಂತ ಹೇಳಿ ವೈಶಾಖ ಮುಂದಾಗ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.